Good afternoon friends. ನಾವು ಉತ್ತಮವಾಗಿ ಬದುಕಲು ಇಂಗ್ಲೀಷ್ನ ಅವಶ್ಯಕತೆ ತುಂಬ ಇದೆ. ಅಂದರೆ ನಮಗೆ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳು ಗೊತ್ತಿರಬೇಕು ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word 3725, tender, TENDER, tender ಅಂದರೆ ನಯವಾದ ಅಥವಾ ಸೂಕ್ಷ್ಮವಾದಂತಾಗುತ್ತೆ. 3726, subtle ಅಂದರೆ ಕೂಡ ಕನ್ನಡದಲ್ಲಿ ನಯವಾದ ಅಥವಾ ಸೂಕ್ಷ್ಮವಾದಂತಾಗುತ್ತೆ. ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ, SUBTLE, subtle ಅನ್ಬೇಕು. 3727, delight, DELIGHT, delight ಅಂದರೆ ಸಂತೋಷ ಅಥವಾ ಹರುಷ ಅಂತ ಆಗುತ್ತೆ. 3728, pleasure, pleasure ಅಂದರೆ ಕೂಡ ಸಂತೋಷ ಅಥವಾ ಹರ್ಷ ಅಂತ ಆಗುತ್ತೆ. ಪ್ಲೆಜರು ಸ್ಪೆಲ್ಲಿಂಗ್ ನೋಡಿ, PLEASURE, pleasure ಅನ್ನಬೇಕು. 3729, joy, GOI, sorry, JOY, JOY, joy ಅನ್ಬೇಕು. ಜಾಯ್ ಅಂದರೆ ಕನ್ನಡದಲ್ಲಿ ಸಂತೋಷ ಅಥವಾ ಹರ್ಷ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥನ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you very much.